ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Lalitha Chandru YouTube channel. ಬನ್ನಿ, ಇವತ್ತು ಒಣಮೀನು ಯಾವ ಥರ ಮಾಡಬೇಕು ಅಂತೇಳಿ ತೋ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಫಸ್ಟು ಸ್ಟವ್ ಆನ್ ಮಾಡಿಕೊಂಡು ಅವರೆಕಾಳನ್ನ ಹುರ್ಕೊಳ್ಳೋಣ. ಅವರೆಕಾಳನ್ನ ಹುರ್ಕೊತಾ ಇದ್ದೀನಿ. ಅವರೆಕಾಳು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ, ಸ್ವಲ್ಪ ಅದು ಓಪನ್ ಆಗಬೇಕಾಗುತ್ತೆ. ಅವರೆ ಅವರೆಕಾಳು ಸ್ವಲ್ಪ ಬಾಯಿ ಬಿಚ್ಕೊಂಡಂಗೆ ಬರಬೇಕು, ಆವಾಗ ಚೆನ್ನಾಗಿ ಹುರಿದಿದೆ ಅಂತೇಳಿ ಆಗಿದೆ. ಹುರ್ಕೊಂಡಿದ್ದೀನಿ. ಇವಾಗ ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಒಣಮೀನನ್ನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದು ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಅದು ಸ್ಮೆಲ್ಲೆಲ್ಲ ಹೋಗಬೇಕು, ಗೊತ್ತಾಗುತ್ತೆ ನಮಗೆ ಹುರ್ಕೊಳ್ಳೋವಾಗೆ. ನೋಡಿ, ಈ ಥರ ಕಲಿಸ್ತಾನೆ ಇರಬೇಕು, ಆ ಕಡೆ ಈ ಕಡೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಅದು ಸೀದೋಗುತ್ತೆ. ಈ ಥರ ಹುರ್ಕೊಂಡು ಆಗಿದೆ. ಹುರ್ಕೊಂಡಿದ್ದಾಗಿದೆ. ಇವಾಗ ಇದನ್ನೂ ಅಷ್ಟೇ ಹುರ್ಕೊಂಡಾದಮೇಲೆ ತಗೊಂಡು ನೀರಲ್ಲಿ ಹಾಕ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಆಗಿದೆ. ಇವಾಗ ನೋಡಿ, ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದರಲ್ಲಿರೋ ಗಲೀಜೆಲ್ಲ ಬಂದ್ಬಿಡುತ್ತೆ. ನೀಟಾಗಿ ತೊಳ್ಕೊಬೇಕು, ಒಂದು ಫೋರ್ ಟೈಮ್ಸ್ ತೊಳ್ಕೊಬೇಕಾಗುತ್ತೆ.
ಇವಾಗ ನೀರಿಟ್ಟಿದ್ದೀನಿ, ನೀರು ಬಿಸಿಯಾಗಿದೆ. ಅದರಲ್ಲಿ ಹುರ್ಕೊಂಡಿದ್ದೀವಲ್ಲ ಅವರೆಕಾಳು, ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದಮೇಲೆ ಚೆನ್ನಾಗಿ ಬೇಯಬೇಕದು. ಬೇಯ್ ಬೆಂದಿದ್ದಾದಮೇಲೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೋಬೇಕು. ಹಾಕ್ಕೊತಾ ಇದ್ದೀನಿ ಆಲೂಗಡ್ಡೆ ಬದನೆಕಾಯಿ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಬರೀ ಧನಿಯಾ ಪುಡಿ, ಗರಂ ಮಸಾಲ ಹಾಕ್ಕೋಬೋದು. ಕಲಿಸ್ಕೊತಾ ಇದ್ದೀನಿ ನೀಟಾಗಿ. ಇವಾಗ ಒಣಮೀನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಫೋರ್ ಟೈಮ್ಸ್ ತೊಳ್ಕೊಬೇಕಾಗುತ್ತೆ. ತೊಳಿತಾ ಇದ್ದೀನಿ. ಹೌದು, ಯಾರಿಗೆಲ್ಲ ಒಣಮೀನು ಸಾರಂದರೆ ಇಷ್ಟ, ಲೈಕ್ ಮಾಡೋರು ಮಾಡ್ಕೊಂಡು ತಿಂದು ಯಾವ ಥರ ಇದೆ ಅಂತೇಳಿ ಕಾಮೆಂಟ್ ಮಾಡಿ.
ಮುದ್ದೆನ ತೊಳಸ್ತಾ ಇದ್ದೀನಿ. ಮುದ್ದೆ ಮುದ್ದೆ ಮತ್ತು ಒಣಮೀನು ಸಾರು ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮುದ್ದೆ ಮಾಡ್ಕೊತಾ ಇದ್ದೀನಿ. ಈ ಥರ ಮುದ್ದೆನ ಮಾಡ್ಕೋಬೇಕು. ತುಂಬ ಬಿಸಿ ಇದೆ ನೋಡಿ, ಹೊಗೆ ಹೊಗೆ ಹೋಗ್ತಾಯಿದೆ. ಇವಾಗ ಬೆಂದಿದೆಯೇನೋ ನೋಡೋಣ. ಆಲೂಗಡ್ಡೆ ಮತ್ತು ಬದನೆಕಾಯಿ ಅವರೆಕಾಳು ಬೆಂದಿದ್ದರೆ ಇವಾಗ ಒಣಮೀನು ಹಾಕ್ಕೊಳ್ಳೋದೆ. ಬೆಂದಿದೆ. ಇವಾಗ ಒಣಮೀನು ಹಾಕ್ಕೊತಾ ಇದ್ದೀನಿ. ಇದು ಜಾಸ್ತಿ ಕಲಿಸ್ಬಾರ್ದು, ಸುಮ್ಮನೆ ಹಂಗೆ ಮೇಲ್ಮೇಲೆ ಹಂಗೆ ಅನ್ಬೇಕು, ನುಣ್ಣಕ್ಕಾಗ್ಬಿಡುತ್ತೆ ಅದು ಫಿಶ್, ಒಣಮೀನೆಲ್ಲನೂ ಫಿಶ್ಶು. ಇವಾಗ ನಿಂಬೆಹಣ್ಣು ನೆನೆಸಿಟ್ಟಿದ್ನಲ್ಲ ಅದು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು, ಹುಣಸೆಹಣ್ಣು ರಸ ಹುಣಸೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಬಿಡಬೇಕು. ಇವಾಗ ಬಿಟ್ಟಾದಮೇಲೆ ನೋಡಬೇಕು ಮೀನು ಬೆಂದಿದೆಯಾ ಅಂತ. ಇನ್ನೂ ಸ್ವಲ್ಪ ಬೇಯಬೇಕು.
ಆಗಿದೆ, ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಮುದ್ದೆ ಒಣಮೀನು ಸಾರು ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ಯಾರ್ಯಾರಿಗೆಲ್ಲ ಮುದ್ದೆ ಒಣಮೀನು ಸಾರು ಇಷ್ಟನೋ ಅವರು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಅದೇ ರೀತಿ ಯಾರು ಫಸ್ಟ್ ಟೈಮ್ ಮೀನು ಸಾರು ತಿನ್ ಫಸ್ಟ್ ಟೈಮ್ ತಿಂದಿದ್ದಾರೋ, ಯಾವಾಗ ತಿಂದಿದ್ದು ಅಂತೇಳಿ ಕಾಮೆಂಟ್ ಮಾಡಿ. ನಾನಾದರೆ ನಮ್ಮ ಮನೆಯಲ್ಲಿ ಆರು ತಿಂಗಳ ಹಿಂದೆ ಒಂದು ಫಿಶ್ ಫ್ರೈ ಮಾಡಿದ್ರು ನಮ್ಮಣ್ಣ. ಆ ಫಿಶ್ ಫ್ರೈ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ತಿಂದಿದ್ದು, ತುಂಬ ಚೆನ್ನಾಗಿತ್ತು. ಆ ಥರ ಮೆಮೊರಿ ಯಾರಿಗಾದ್ರೂ ಇದ್ದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.